ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇವತ್ತು ನಾವು ಕಾಶಿಯ ವಿಶ್ವೇಶ್ವರನ ಸನ್ನಿಧಾನದಲ್ಲಿ ಗಂಗಾ ನದಿಯಲ್ಲಿ ನಾವು ಸೇರಿದ್ದೇವೆ. ಗಂಗಾ ನದಿಯ ಸ್ನಾನ ನಮಗೆಲ್ಲರಿಗೂ ಕೂಡ ಪವಿತ್ರವಾಗಿರತಕ್ಕಂತಹ ಸ್ನಾನ. ಜನ್ಮದಲ್ಲಿ ಒಂದು ಬಾರಿಯಾದರೂ ಗಂಗಾ ಸ್ನಾನ ಮಾಡಬೇಕು ಅಂತ ನಮ್ಮೆಲ್ಲರ ಭಾರತೀಯರ ಹಿಂದೂ ಮತೀಯರ ಅಪೇಕ್ಷೆ ಇದೆ. ಯಾಕೆ ಗಂಗಾ ನದಿಯಲ್ಲಿ ಏನು ಅಂತಹ ಮಹತ್ವ ಏನು ಅಂತಂದ್ರೆ, ಹರಿಪಾದ ನಖದಿಂದ ಹರಿದು ಬಂದಳೆ ಗಂಗಾ. ಗಂಗಾ ಅಂತಂದ್ರೆ ಭಗವಂತ ಬಲಿಯ ನಿಗ್ರಹಕ್ಕೋಸ್ಕರ ವಾಮನಾವತಾರವನ್ನು ತಳೆದ. ವಾಮನಾವತಾರವನ್ನು ಮಾಡಿದ ಬಳಿಕ ಯಾವಾಗ ದಾನವನ್ನು ಸ್ವೀಕರಿಸ್ತಾ ಇದ್ದಾನೆ, ತತ್ಕ್ಷಣ ತ್ರಿವಿಕ್ರಮ ರೂಪವನ್ನು ತಳೆದ. ದ್ವಿತೀಯ ಪಾದದಿಂದ ಏನು ಆಕಾಶವನ್ನೆಲ್ಲ ಅಳೆಯಲಿಕ್ಕೆ ಹೊರಟಾಗ ಬ್ರಹ್ಮಾಂಡದ ಖರ್ಪರ ಹರಿದು ಆ ಕಾಲಿನ ಉಗುರಿನ ಮೊನೆ ತಾಗಿ ಬಾಹ್ಯೋದಕ ಒಳಗೆ ಹರಿದು ಬಂತು. ಬ್ರಹ್ಮದೇವರು ಕಮಂಡಲುವಿನಲ್ಲಿ ಆ ಜಲವನ್ನು ಸ್ವೀಕರಿಸಿ ಭಗವಂತನ ಪಾದ ಪ್ರಕ್ಷಾಳನ ಮಾಡಿದರು. ಆವಾಗ ಹರಿದು ಬಂದಂತಹ ಜಲವೇ ಅದು ಗಂಗಾ ಜಲ. ಪರಮಾತ್ಮನ ಪಾದ ಸಂಪರ್ಕವನ್ನು ಪಡೆದದ್ದರಿಂದಾಗಿ ಪರಮ ಪಾವನವಾಗಿದೆ. ಆ ಗಂಗೆಯಲ್ಲಿ, ಆ ಗಂಗೆಯಲ್ಲಿ ಅಲ್ಲ, ಈ ಗಂಗೆಯಲ್ಲಿ ಆ ಭಗವಂತನ ಸನ್ನಿಧಾನ ಎಷ್ಟು ಅಂತನ್ನೋದಾದ್ರೆ ಹೇಳ್ತಾ ಇದ್ದಾರೆ. ಯೋಸೌ ಸರ್ವಗತೋ ದೇವ ಚಿತ್ಸ್ವರೂಪಿ ನಿರಂಜನ ಸ ಏವ ದ್ರವರೂಪೇಣ ಗಂಗಾಂಬ ನಾತ್ರ ಸಂಶಯ. ಭಗವಂತನೇ ಒಂದು ವೇಳೆ ಚಿತ್ಸ್ವರೂಪನಾಗಿರತಕ್ಕಂತಹ ಜ್ಞಾನಾನಂದ ಸ್ವರೂಪನಾಗಿರುವ ಭಗವಂತನೇ ಒಂದು ವೇಳೆ ನೀರಾಗಿ ಹರಿದು ಕೆಳಗೆ ಬಂದ್ರೆ ಹೇಗಿರತ್ತೋ ಅದರಲ್ಲಿ ಏನು ಆ ಸನ್ನಿಧಾನನೋ ಹಾಗೆ ಅಷ್ಟು ಸನ್ನಿಧಾನ ಈ ಜಲದಲ್ಲಿ, ಈ ಗಂಗಾ ಜಲದಲ್ಲಿ. ಈ ರೀತಿಯಾಗಿ ಭಗವಂತನ ಪಾದ ಸಂಪರ್ಕವನ್ನು ಪಡೆದದ್ದರಿಂದಾಗಿ ಈ ಜಲ ಇಷ್ಟು ಪವಿತ್ರವಾಗಿದೆ. ರುದ್ರದೇವರಿಗೆ ಶಿವ ಅಂತ ಹೆಸರು. ಶಿವ ಶಬ್ದಕ್ಕರ್ಥ ಮಂಗಲ. ರುದ್ರದೇವರು ದಿಗಂಬರರಾಗಿ ಸಂಚರಿಸ್ತಾ ಇರ್ತಾರೆ. ಸ್ಮಶಾನದಲ್ಲಿ ವಾಸ, ಕೊರಳಲ್ಲಿ ರುಂಡಗಳ ಮಾಲೆ, ಕೈಯಲ್ಲಿ ಕಪಾಲ, ಮೈತುಂಬ ಆ ಚಿದಾಭಸ್ಮದ ಧಾರಣೆ, ಇಂತಹ ಎಲ್ಲ ಅಮಾಂಗಲ್ಯಗಳ ಪ್ರತೀಕಗಳನ್ನು ಹೊತ್ತು ಕೂಡ ಅವರು ಮಂಗಲ ಶಿವ ಆಗುವುದು ಹೇಗೆ ಸಾಧ್ಯ? ಇಂತಹ ಪ್ರಶ್ನೆ ಬಂದ್ರೆ ರುದ್ರದೇವರೇ ಶ್ರೀಮದ್ ಭಾಗವತದಲ್ಲಿ ಶುಕಾಚಾರ್ಯರಾಗಿ ಉತ್ತರಿಸ್ತಾ ಇದ್ದಾರೆ. ಯಚ್ಛೌಚ ನಿಸ್ಸೃತ ಸರಿತ್ ಪ್ರವರೋದಕೇನ ತೀರ್ಥೇನ ಮೂರ್ಧ್ನಿ ಅಧಿಧೃತೇನ ಶಿವ ಶಿವೋಭೂತ್. ಭಗವಂತನ ಯಚ್ಛೌಚ ನಿಸ್ಸೃತ ಸರಿತ್ ಪ್ರವರೋದಕೇನ, ಭಗವಂತನ ಪಾದ ಪ್ರಕ್ಷಾಳನೆ ಮಾಡಿದಾಗ ಹರಿದು ಬಂದಿರತಕ್ಕಂತಹ ಜಲ ಏನಿದೆ ಅದನ್ನು ರುದ್ರದೇವರು ಸದಾ ಶಿರಸ್ಸಿನಲ್ಲಿ ಧಾರಣೆ ಮಾಡಿದ್ದಾರೆ. ತೀರ್ಥೇನ ಮೂರ್ಧ್ನಿ ಅಧಿಧೃತೇನ ಶಿವ ಶಿವೋಭೂತ್. ಧ್ಯಾತುರ್ಮನಶ್ಚಮಲ ಶೈಲ ನಿಸೃಷ್ಟ ವಜ್ರಂ ವಂದಾಮಹೇ ಪುರುಷತೆ ಚರಣಾರವಿಂದಂ. ಇಂತಹ ಭಗವಂತನ ಪಾದವನ್ನು ನಾವು ನಮಿಸ್ತೇವೆ ಅಂತ ಹೇಳಿಕೊಂಡು ಅಮಾಂಗಲ್ಯಗಳ ಪ್ರತೀಕಗಳನ್ನೆಲ್ಲ ಹೊತ್ತಿದ್ದರೂ ಕೂಡ ಭಗವಂತನ ಪಾದ ಸಂಪರ್ಕವನ್ನು ಪಡೆದಿರತಕ್ಕಂತಹ ಜಲವನ್ನು ಸದಾ ಶಿರಸ್ಸಲ್ಲಿ ಧಾರಣೆ ಮಾಡಿದ್ದಾರೆ ಎಂಬ ಕಾರಣಕ್ಕೋಸ್ಕರ ಅವರು ಯಾವತ್ತೋ ಒಂದು ದಿವಸ ಅಲ್ಲ, ಅವರು ಸದಾ ಶಿವ. ಇಂತಹ ಚಿಂತನೆಯ ಮೂಲಕ ನಾವು ಗಂಗೆಯಲ್ಲಿ ಸ್ನಾನ ಮಾಡಬೇಕು. ಗಂಗೆ ಯಾಕೆ ಪವಿತ್ರ? ಭಗವಂತ ಪವಿತ್ರ ಆದ್ದರಿಂದಾಗಿ. ಲೋಕದಲ್ಲಿ ಪವಿತ್ರ ವಸ್ತುಗಳು ಅಂತ ಏನಿದ್ದಾವೆ ಅವುಗಳಿಗೆಲ್ಲ ಪಾವಿತ್ರ್ಯ ಬಂದದ್ದು ಅದು ಆ ಭಗವಂತನ ಸಂಪರ್ಕದಿಂದಾಗಿ. ಪವಿತ್ರಾಣಾಂ ಪವಿತ್ರಯ್ಯ ಮಂಗಲಾನಾಂಚ ಮಂಗಲಂ. ಪವಿತ್ರ ವಸ್ತುಗಳು ಏನಿದ್ದಾವೆ ಅವುಗಳಿಗೆ ಪಾವಿತ್ರ್ಯ ಬಂದದ್ದು ಭಗವಂತ ಸಂಪರ್ಕದಿಂದಾಗಿ. ಈ ರೀತಿಯಾಗಿ ಭಗವತ್ ಚಿಂತನೆಯೊಂದಿಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು. ಯದೇವ ಶ್ರದ್ಧೆಯಾ ಕರೋತಿ ವಿದ್ಯೆಯಾ ಕರೋತಿ ತದೇವ ವೀರ್ಯವತ್ತರಂ ಭವತಿ. ತಿಳಿದು ಮಾಡಿದಾಗ ಶ್ರದ್ಧೆ ಹುಟ್ಟತ್ತೆ. ಶ್ರದ್ಧೆಯಿಂದ ಮಾಡಿರತಕ್ಕಂತಹ ಕಾರ್ಯ ಅದು ಪರಿಪೂರ್ಣ ಫಲಪ್ರದವಾಗತ್ತೆ. ಬದುಕಿನಲ್ಲಿ ಒಂದು ಬಾರಿಯಾದರೂ ಹೋಗಿ ಗಂಗಾ ಸ್ನಾನ ಮಾಡಿಕೊಂಡು ಬರಬೇಕು. ಯಾಕೆ? ಇದಕ್ಕೋಸ್ಕರ ಆ ತಿಳುವಳಿಕೆ ಇದ್ದು ಮಾಡಬೇಕು. ಇದೇ ಜಲದಲ್ಲಿ, ಗಂಗಾ ಜಲದಲ್ಲಿ ಮೀನು, ಮೊಸಳೆ, ಆಮೆ ಅವೆಷ್ಟು ಇರ್ತಾವೆ. ನಾವು ಗಂಗಾ ಸ್ನಾನ ಮಾಡ್ತೇವೆ ಅಂತಂದದ್ದಾದ್ರೆ ಏನು, ಯಾವುದೋ ಒಂದು ಮೂಲೆಯಲ್ಲಿ ಗಂಗಾ ಪ್ರವಾಹ ಎಷ್ಟು ಅಗಲಕ್ಕಿದೆ, ಎಷ್ಟು ಉದ್ದಕ್ಕಿದೆ, ಅಲ್ಲಿ ಎಲ್ಲ ನಾವು ಸ್ನಾನ ಮಾಡ್ಲಿಕ್ಕೆ ಬರೋದಿಲ್ಲ. ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಮೂರು ಮುಳುಗು ಹಾಕಿ ಆ ಗಂಗಾ ಸ್ನಾನ ಆಯಿತು ಅಂತ ಅನ್ಕೋತೇವೆ. ಅಷ್ಟಕ್ಕೆ ಇಷ್ಟು ಫಲ ಇದೆ ಅಂತಂದ್ರೆ, ಹಾಗಾದ್ರೆ ಆ ಮೀನು ಮೊಸಳೆಗಳಿಗೆ ಎಷ್ಟು ಪುಣ್ಯ ಇರ್ಲಿಕ್ಕಿಲ್ಲ ಅಂತ ಅಂದ್ಕೊಂಡ್ರೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ? ಪೂರ್ವಜನ್ಮದ ಪುಣ್ಯದ ಫಲದಿಂದ ಬೇಕಾದ್ರೆ ಅವು ಇಲ್ಲಿ ಹುಟ್ಟಿದಿರಬಹುದು, ಆದ್ರೆ ಇಲ್ಲಿ ಇವಾಗ ಪುಣ್ಯ ಸಂಪಾದನೆ ಇಲ್ಲ. ಯಾಕೆ? ಅವುಗಳಿಗಂತಹ ತಿಳುವಳಿಕೆ ಇಲ್ಲ. ಹಾಗಾಗಿ ಇಲ್ಲಿ ಸ್ನಾನ ಮಾಡುವ ಹೊತ್ತಿಗೆ ನಾವು ಅಂತಹ ಭಗವಂತನ ಸರ್ವೋತ್ತಮತ್ವದ ಪಾವಿತ್ರದ ಪರಿಜ್ಞಾನದೊಂದಿಗೆ ನಾವು ಸ್ನಾನ ಮಾಡಿದೆವು ಅಂತಂದ್ರೆ ನಾವು ಪವಿತ್ರರಾಗ್ತೇವೆ. ಅಂತಹ ಈ ಗಂಗಾ ಜಲದಲ್ಲಿ ನಾವು ಸ್ನಾನ ಮಾಡುವಾಗ ಆ ಭಗವಂತನ ಚಿಂತನೆ ನಮಗೆ ಜೊತೆಗೆ ಇರಲಿ. ಇಲ್ಲಿ ಮಾತ್ರ ಅಲ್ಲ, ಇನ್ನು ಮುಂದೆ ನಾವು ನಿತ್ಯ ಸ್ನಾನ ಮಾಡುವಾಗಲೂ ಕೂಡ, ಏನೇ ಸತ್ಕರ್ಮ ಮಾಡುವಾಗಲೂ ಕೂಡ ಗಂಗೇ ಚ ಯಮುನೇ ಚೈವ ಗೋದಾವರಿ ಸರಸ್ವತಿ ಅಂತ ಹೇಳಿಕೊಂಡು ಗಂಗೆಯನ್ನು ಅಭಿಮಂತ್ರಣ ಮಾಡಿ ಆ ಗಂಗಾ ಸ್ನಾನ ನಮಗಾಗಲಿ ಅಂತ ಹೇಳಿಕೊಂಡು ನಿತ್ಯ ಸ್ನಾನದ ಕಾಲದಲ್ಲಿ ಗಂಗೆ ಗಂಗೆ ಮಾಂಪುನೀಹಿ ಅಂತ ಹೇಳಿಕೊಂಡು ಗಂಗೆ ಸ್ಮರಣೆ ಮಾಡಿಕೊಂಡು ನಾವು ಸ್ನಾನ ಮಾಡ್ತಾ ಇದ್ದೇವೆ. ಅಂತಹ ಆ ಪವಿತ್ರ ತೀರ್ಥದಲ್ಲಿ ನಾವು ಸ್ನಾನ ಮಾಡ್ತಾ ಇದ್ದೇವೆ. ಅಲ್ಲಿ ಎಲ್ಲರಿಗೂ ಕೂಡ ಒಳಿತಾಗಲಿ ಅಂತ ಹೇಳಿಕೊಂಡು ಆ ಗಂಗಾ ಭಾಗೀರಥಿ ಅಂತರ್ಗತನಾಗಿರತಕ್ಕಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ. ಭಗವಂತನ ಯಚ್ಛೌಚ ನಿಸ್ಸೃತ ಸರಿತ್ ಪ್ರವರೋಧಕೇನ ಭಗವಂತನ ಪಾದ ಪ್ರಕ್ಷಾಳನೆ ಮಾಡಿದಾಗ ಹರಿದು ಬಂದಿರತಕ್ಕಂತಹ ಜಲ ಏನಿದೆ ಅದನ್ನು ರುದ್ರದೇವರು ಸದಾ ಶಿರಸ್ಸಿನಲ್ಲಿ ಧಾರಣೆ ಮಾಡಿದ್ದಾರೆ. ತೀರ್ಥೇನ ಮೂರ್ಧ್ನಿ ಅಧಿಧೃತೇನ ಶಿವ ಶಿವೋಭೂತ್ ಧ್ಯಾತುರ್ಮನಶ್ರಮಲ ಶೈಲ ನಿಸೃಷ್ಟ ವಜ್ರಂ ವಂದಾಮಹೇ ಪುರುಷತೆ ಚರಣಾರವಿಂದಂ. ಇಂತಹ ಭಗವಂತನ ಪಾದವನ್ನು ನಾವು ನಮಿಸ್ತೇವೆ ಅಂತ ಹೇಳಿಕೊಂಡು ಅಮಾಂಗಲ್ಯಗಳ ಪ್ರತೀಕಗಳನ್ನೆಲ್ಲ ಹೊತ್ತಿದರೂ ಕೂಡ ಭಗವಂತನ ಪಾದ ಸಂಪರ್ಕವನ್ನು ಪಡೆದಿರತಕ್ಕಂತಹ ಜಲವನ್ನು ಸದಾ ಶಿರಸ್ಸಲ್ಲಿ ಧಾರಣೆ ಮಾಡಿದ್ದಾರೆ ಎಂಬ ಕಾರಣಕ್ಕೋಸ್ಕರ ಅವರು ಯಾವತ್ತೂ ಒಂದು ದಿವಸ ಅಲ್ಲ, ಅವರು ಸದಾ ಶಿವ. ಇಂತಹ ಚಿಂತನೆಯ ಮೂಲಕ ನಾವು ಗಂಗೆಯಲ್ಲಿ ಸ್ನಾನ ಮಾಡಬೇಕು. ಗಂಗೆ ಯಾಕೆ ಪವಿತ್ರ? ಭಗವಂತ ಪವಿತ್ರ ಆದ್ದರಿಂದಾಗಿ. ಲೋಕದಲ್ಲಿ ಪವಿತ್ರ ವಸ್ತುಗಳು ಅಂತ ಏನಿದ್ದಾವೆ ಅವುಗಳಿಗೆಲ್ಲ ಪಾವಿತ್ರ್ಯ ಬಂದದ್ದು ಅದು ಆ ಭಗವಂತನ ಸಂಪರ್ಕದಿಂದಾಗಿ. ಪವಿತ್ರಾಣಾಂ ಪವಿತ್ರಯ್ಯ ಮಂಗಲಾನಾಂಚ ಮಂಗಲಂ. ಪವಿತ್ರ ವಸ್ತುಗಳು ಏನಿದ್ದಾವೆ ಅವುಗಳಿಗೆ ಪಾವಿತ್ರ್ಯ ಬಂದದ್ದು ಭಗವಂತ ಸಂಪರ್ಕದಿಂದಾಗಿ. ಈ ರೀತಿಯಾಗಿ ಭಗವತ್ ಚಿಂತನೆಯೊಂದಿಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು. ಯದೇವ ಶ್ರದ್ಧೆಯಾ ಕರೋತಿ ವಿದ್ಯೆಯಾ ಕರೋತಿ ತದೇವ ವೀರ್ಯವತ್ತರಂ ಭವತಿ. ತಿಳಿದು ಮಾಡಿದಾಗ ಶ್ರದ್ಧೆ ಹುಟ್ಟತ್ತೆ. ಶ್ರದ್ಧೆಯಿಂದ ಮಾಡಿರತಕ್ಕಂತಹ ಕಾರ್ಯ ಅದು ಪರಿಪೂರ್ಣ ಫಲಪ್ರದವಾಗತ್ತೆ. ಬದುಕಿನಲ್ಲಿ ಒಂದು ಬಾರಿಯಾದರೂ ಹೋಗಿ ಗಂಗಾ ಸ್ನಾನ ಮಾಡಿಕೊಂಡು ಬರಬೇಕು. ಯಾಕೆ? ಇದಕ್ಕೋಸ್ಕರ ಆ ತಿಳುವಳಿಕೆ ಇದ್ದು ಮಾಡಬೇಕು. ಇದೇ ಜಲದಲ್ಲಿ, ಗಂಗಾ ಜಲದಲ್ಲಿ ಮೀನು, ಮೊಸಳೆ, ಆಮೆ ಅವೆಷ್ಟಿರ್ತಾವೆ. ನಾವು ಗಂಗಾ ಸ್ನಾನ ಮಾಡ್ತೇವೆ ಅಂತಂದದ್ದಾದ್ರೆ ಏನು, ಯಾವುದೋ ಒಂದು ಮೂಲೆಯಲ್ಲಿ ಗಂಗಾ ಪ್ರವಾಹ ಎಷ್ಟು ಅಗಲಕ್ಕಿದೆ, ಎಷ್ಟು ಉದ್ದಕ್ಕಿದೆ, ಅಲ್ಲಿ ಎಲ್ಲ ನಾವು ಸ್ನಾನ ಮಾಡ್ಲಿಕ್ಕೆ ಬರೋದಿಲ್ಲ. ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಮೂರು ಮುಳುಗು ಹಾಕಿ ಆ ಗಂಗಾ ಸ್ನಾನ ಆಯಿತು ಅಂತ ಅನ್ಕೋತೇವೆ. ಅಷ್ಟಕ್ಕೆ ಇಷ್ಟು ಫಲ ಇದೆ ಅಂತಂದ್ರೆ, ಹಾಗಾದ್ರೆ ಆ ಮೀನು ಮೊಸಳೆಗಳಿಗೆ ಎಷ್ಟು ಪುಣ್ಯ ಇರ್ಲಿಕ್ಕಿಲ್ಲ ಅಂತ ಅಂದ್ಕೊಂಡ್ರೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ? ಪೂರ್ವಜನ್ಮದ ಪುಣ್ಯದ ಫಲದಿಂದ ಬೇಕಾದ್ರೆ ಅವು ಇಲ್ಲಿ ಹುಟ್ಟಿದಿರಬಹುದು, ಆದ್ರೆ ಇಲ್ಲಿ ಇವಾಗ ಪುಣ್ಯ ಸಂಪಾದನೆ ಇಲ್ಲ. ಯಾಕೆ? ಅವುಗಳಿಗಂತಹ ತಿಳುವಳಿಕೆ ಇಲ್ಲ. ಹಾಗಾಗಿ ಇಲ್ಲಿ ಸ್ನಾನ ಮಾಡುವ ಹೊತ್ತಿಗೆ ನಾವು ಅಂತಹ ಭಗವಂತನ ಸರ್ವೋತ್ತಮತ್ವದ ಪಾವಿತ್ರದ ಪರಿಜ್ಞಾನದೊಂದಿಗೆ ನಾವು ಸ್ನಾನ ಮಾಡಿದೆವು ಅಂತಂದ್ರೆ ನಾವು ಪವಿತ್ರರಾಗ್ತೇವೆ. ಅಂತಹ ಈ ಗಂಗಾ ಜಲದಲ್ಲಿ ನಾವು ಸ್ನಾನ ಮಾಡುವಾಗ ಆ ಭಗವಂತನ ಚಿಂತನೆ ನಮಗೆ ಜೊತೆಗೆ ಇರಲಿ. ಇಲ್ಲಿ ಮಾತ್ರ ಅಲ್ಲ, ಇನ್ನು ಮುಂದೆ ನಾವು ನಿತ್ಯ ಸ್ನಾನ ಮಾಡುವಾಗಲೂ ಕೂಡ, ಏನೇ ಸತ್ಕರ್ಮ ಮಾಡುವಾಗಲೂ ಕೂಡ ಗಂಗೇ ಚ ಯಮುನೇ ಚೈವ ಗೋದಾವರಿ ಸರಸ್ವತಿ ಅಂತ ಹೇಳಿಕೊಂಡು ಗಂಗೆಯನ್ನು ಅಭಿಮಂತ್ರಣ ಮಾಡಿ ಆ ಗಂಗಾ ಸ್ನಾನ.